ಬೆಂಗಳೂರಿನ ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಕೇಂದ್ರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ದಕ್ಷಿಣ ಏಷ್ಯಾದ ಅತಿ ದೊಡ್ಡ ನಿರ್ಮಾಣ ಯಂತ್ರಗಳ ಎಕ್ಸ್ಕಾನ್ ಪ್ರದರ್ಶನಕ್ಕೆ ನಿನ್ನೆ ತೆರೆಬಿದ್ದಿದೆ. 4 ದಿನಗಳ ಕಾಲ ನಡೆದ ಈ ಪ್ರದರ್ಶನದಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಸಹಾಯವಾಗುವ ಯಂತ್ರೋಪಕರಣಗಳು, ಗಣಿಗಾರಿಕೆ, ರಸ್ತೆ ನಿರ್ಮಾಣ ಮುಂತಾದ ಕಾರ್ಯಗಳಿಗೆ ವಿನ್ಯಾಸಗೊಳಿಸಲಾದ ಅತ್ಯಾಧುನಿಕ ವಿದ್ಯುತ್ ಯಂತ್ರಗಳನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು.
Hello everyone from around the globe.
All the engine designs. And that
ಪ್ರತಿ ಗ್ರಾಮೀಣ ಪ್ರದೇಶದಲ್ಲಿ ಇದನ್ನ
ಸುದ್ದಿಗಾರರೊಂದಿಗೆ ದಕ್ಷಿಣ ಏಷ್ಯಾದ ವ್ಯವಸ್ಥಾಪಕ ನಿರ್ದೇಶಕ ದೀಪಕ್ ಗರ್ಗ್ ತಮ್ಮ ಸಂಸ್ಥೆ 30,000ಕ್ಕಿಂತ ಹೆಚ್ಚು ಯಂತ್ರಗಳ ಮೂಲಕ ದೇಶದ ಯೋಜನೆಗಳಲ್ಲಿ ತೊಡಗಿಸಿಕೊಂಡಿದ್ದು, ನವಭಾರತ ನಿರ್ಮಾಣಕ್ಕೆ ಕೊಡುಗೆ ನೀಡುತ್ತಿದೆ ಎಂದರು.
ಕೋಲರ್ ಕಂಪನಿ ಅತಿ ದೊಡ್ಡ ದರದಲ್ಲಿ ಭಾರತ ದೇಶದಲ್ಲಿ ಪದಾರ್ಪಣೆ ಮಾಡಿದೆ. ಸೊ ಎಲ್ಲರೂ ಅದನ್ನು ಬಳಸ್ಕೊಂಡು ಕೋಲರ್ ಯಾವಾಗಲೂ ಜನರಿಗೆ ಕಮಿಟ್ಮೆಂಟ್ ಆಗಿದೆ. ಸೊ ನಮ್ಮದು ಮೇಡ್ ಇನ್ ಇಂಡಿಯಾ ಏನು ಇದಿದೆ, ಕಾನ್ಸೆಪ್ಟ್ ಇದೆ, ಅದ್ರ ಪ್ರಕಾರ ನಾವೆಲ್ಲ ಇಲ್ಲಿ ಭಾರತ ದೇಶದಲ್ಲೇ ಎಲ್ಲ ಇಂಜಿನ್ ಲೋಕಲೈಸ್ ಮಾಡ್ತಿದ್ದೇವೆ. ಎಲ್ಲ ನಮ್ದು 3-4 ಸೀರೀಸ್ ಇಂಜಿನ್ ಇದ್ದಾವೆ, ಎಲ್ಲ ಭಾರತ ದೇಶದಲ್ಲೇ ಲೋಕಲೈಸ್ ಮಾಡಿದ್ದೇವೆ ಎಲ್ಲ.